Hello guys, ಅಸ್ಸಲಾಮು ಅಲೈಕುಮ್, ನಮಸ್ಕಾರ, welcome back to my channel. ಇವತ್ತು ನಾವು ನಮ್ಮ ಅಜ್ಜಿಯೊಂದಿಗೆ, ನಮ್ಮ ಗ್ರ್ಯಾಂಡ್ ಮದರ್ನೊಂದಿಗೆ ನಾವು ಇವತ್ತು ಬೀಚ್ಗೆ ಹೋಗ್ತಾ ಇದ್ದೇವೆ, ದರ್ಗಾ ಹೋಗ್ತಾ ಇದ್ದೇವೆ. ಜೆಂಡುಮ್ಮ ಏನವರು new car, first drive to Ullal Dargah Syed Shariful Madani. What is your opinion about this travel? ಚೊಲ್ಲೋರು ಎಂದ ಉಂಡ ನಿಂಗೆ ಚೊಲ್ಲೋಗು.
ಇಲ್ಲ ಮದನಿಗೆ.
ಸಲಾಮ್ ಚೊಲ್ಲೋರು ಎಲ್ಲರೂ.
ಅಸ್ಸಲಾಮ್ ಅಲೈಕುಮ್.
അങ്ങനെ ഗൈസ്, നമ്മളിപ്പോ കുത്താർ പാസ്സായിട്ടുണ്ട്. പിന്നെ ബെലമുട് തെച്ചിറ്. My sister and my mother also here and childrens also there. പിന്നെ
ಇಪ್ಪ ಕನ್ನಡ ಹುಟ್ಟುಂಡಿನ ಇಪ್ಪಂದೆ ಫಸ್ಟ್ ಕನ್ನಡ ಹುಟ್ಟುಂಡಿನ ಇಪ್ಪಂದೆ ಮುಸ್ಲಿಂ ಕನ್ನಡ
multi multi language multi language. ಹ್ಮ್ അങ്ങനെ ഞങ്ങൾ പോയോണ്ടുള്ള. ನಾ ಕನ್ನಡ ಅಲ್ಲೇ ನಾನು ವ್ಲಾಗ್ ಹಾಕ್ರಿ, ಸಾರಿ. ನಾವು ಹೋಗ್ತಾ ಇದ್ದೇವೆ. ಆಕ್ಚುಲಿ ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಲಿಕ್ಕೆ ಕಾರಣ, ನಮ್ಮ ಮ್ಯಾಂಗ್ಳೂರ್ನಲ್ಲಿ ತುಂಬ ಬೇರೆ ಬೇರೆ ಲ್ಯಾಂಗ್ವೇಜ್ ಮಾತಾಡೋರು ಇದ್ದಾರೆ. ಸೊ ಎಲ್ರಿಗೂ ಕನ್ನಡ ಗೊತ್ತಿರತ್ತೆ. That's why I am speaking only with Kannada. ಬ್ಯಾರಿಯಲ್ಲಿ ನಿಮಗೆ ಏನಾದರೂ ವ್ಲಾಗ್ ಬೇಕಂತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈಗ ನಾವು ತೊಕ್ಕೋಟಿಗೆ ಆಲ್ಮೋಸ್ಟ್ ರೀಚ್ ಆಗಲಿಕ್ಕೆ ಆಗ್ತಿದ್ದೇವೆ. ಈಗ ನಾವು ಹೋಗ್ತಾ ಇರೋದು ಫಸ್ಟಿಗೆ ಮದನಿ ದರ್ಗಾ, ಆಮೇಲೆ ಅಲ್ಲಿ ಸ್ವಲ್ಪ ಜಿಯಾರತ್ ಎಲ್ಲ ಮಾಡಿ ಆಮೇಲೆ ಬೀಚಿಗೆ ಹೋಗೋದು. ಮಕ್ಕಳಿಗೆ ಬೀಚ್ ಅಂದರೆ ತುಂಬ ಇಷ್ಟ. ಸೊ ಇವತ್ತು ಹಾಫ್ ಡೇ ಸ್ಕೂಲ್ ಕೂಡ. ಸೊ ಸ್ಕೂಲಲ್ಲಿ ಎಕ್ಸಾಮ್ ನಡೀತಾ ಉಂಟು. ಡ್ರೈವ್ ಮಾಡ್ತಾ ಇರೋದು ನಾನು ಮತ್ತು ನನ್ನ ಗ್ರ್ಯಾಂಡ್ ಮದರ್. ಎಕ್ಸಾಮ್ ತಿಂತ ಎಕ್ಸಾಮ್ ಮುಗೀತಂತೆ. ಸೊ ಹೋಗ್ತಾ ಇದ್ದೇವೆ. ಇವತ್ತು ಅಜ್ಜಿಯೊಟ್ಟಿಗೆ ಹೋಗುದಂದ್ರೆ ತುಂಬ ಖುಷಿ ಆಗ್ತಾ ಉಂಟು. ಅವರದ್ದು ಸ್ವಲ್ಪ ಡ್ರಾಮಾ ಎಲ್ಲ ಉಂಟು. ಆ ಡ್ರಾಮಾವನ್ನು ನಿಮಗೆ ತೋರಿಸ್ತೀನಿ ಸ್ವಲ್ಪ ಹೋಗ್ತಾ ಹೋಗ್ತಾ.
ಈ ತರ ಪಲ್ಕ ಬರ್ನಿ ಯಾವ
ಎಂದವರು ನೀವು ಎಂದ್ರ ಹಾಕ್ರಿ? ಹಲೋ, ಎಂದ್ರ ಹಾಕ್ರಿ? ಏಯ್ ಐಸಾಬಿ, ಎಂದ್ರ ಹಾಕ್ರಿ? ನಾನಿವರನ್ನು ತೊಂಡಿ ಅಂತ ಕರೆಯುವುದು ಪ್ರೀತಿಯಲ್ಲಿ. ಅವರಿಗೆ ತೊಂಡಿ ಅಂದ್ರೆ ಅವರಿಗೆ ಇಷ್ಟ ಆಗುದಿಲ್ಲ. What can I do?
ಬಂದ್ರೆ ಅವನ ಉತ್ತರೋಡಿ ಪೋಯಲ್ಲೇ ಬಂದ್ರು ಐದು ಐದು.
So guys, this is Thokkottu junction. ನಮ್ಮ ಮನೆ ದೇರಳಕಟ್ಟೆಯಲ್ಲಿದೆ. ಆಫ್ಟರ್ ನಮ್ಮ ಮನೆಯದು ನೆಕ್ಸ್ಟ್ ಸಿಟಿ ಅಂದ್ರೆ ಅದು ತೊಕ್ಕೊಟ್ಟು. ನಮ್ಮ ಮನೆಯಲ್ಲಿ ಕೂಡ, ನಮ್ಮ ಮನೆಯದು ಕೂಡ ಒಂದು ಸಿಟಿಯಲ್ಲಿ, ಅದು Deralakatte city. Then this is next Thokkottu city. ಈಗ ತೊಕ್ಕೋಟಿನಿಂದ ಸ್ವಲ್ಪ ಇರೋದು, ಏನಾದ್ರು ಟೂ ಕಿಲೋಮೀಟರ್ ಇರೋದು ಅಷ್ಟೇ ದರ್ಗಾಕ್ಕೆ. ಇಲ್ಲಿಂದ ಲೆಫ್ಟ್ ಹೋದರೆ ಕೇರಳ ಕಡೆಗೆ ಹೋಗ್ಲಿಕ್ಕೆ ಆಗ್ತದೆ, ಹಾಗೆ ರೈಟಿಗೆ ಹೋದರೆ ಮ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ಆಗ್ತದೆ.
ನೌಕರ್ ಬಾಯಿ ಬತ್ತು.
ಸೊ ಇರ್ಲಮ್ಮ, ಎಂದಿರ್ಲಿ ಅಂದ್ರೆ ನಿಂಗ
ನೌಕರ ಬಾಯಿ ಬತ್ತು.
ಆರು ನೌಕರಿ, ಆರು ನೌಕರಿಲಮ್ಮ ಎಂದೆ?
ಪಲ್ಕ ಬರ್ರಿ ನಾನು.
ರಬ್ಬೆ.
ಇನ್ನು ತೊಂಡಿಗೆ ಎಂದ ಚೊಲ್ಲಗುಂಡ ನಿಂಗೆ?
ಅಲ್ಲಾಹು ರಬ್ಬಿ.
ನಿಂಗೆ ಎಂದ ಚೊಲ್ಲಗುಂಡ ಇದರ ಬಗ್ಗೆ?
ನಂಗೆ ಚಲೋ ಇಲ್ಲ.
ಅಲ್ಲ, ಬೀಚಿ ಬೋಂಡ ಬಿಸಿ ಹತ್ರ ಅಲ್ಲ, ತರಗತಿ ಬೋಂಡ ಬಿಸಿ ಹತ್ರ ಪುದಿಯ ಕಾರು ಕ್ರೇಟಾ ಎങ്ങನ ಅವ್ರು ಎಂದದು ಎങ്ങನ ಅವ್ರು ಕೊಸ್ಸಿ ಅವರ ಕಾರ್ಲು ಕಾರ್ಲು ಗಮ್ಮತ್ತ ಅವ್ರ ಅದೇ ಚಿತ್ ನಿಂಕ್.
ನಂಗೆ ಮುಖ ಬೀಚಿ ಮಾತ್ರ ಬಂದது. ವಾ ಮಿಕ್ಕಿ ನೀನು ಫಲ್ಕ ಬರಿಯಾಮ.
ಹ್ಮ್
ನಾವು ಶಕ್ತಿ ಬಸ್.
ನಿಂಗೆ ಚೊಲ್ಲೋರು ನಿಂಗೆಲ್ಲ ಇಪ್ಪ ಆಡಿಯನ್ಸ್ ನೋಡ್ಕೊಂಡುಲ್ಲಾರು. ನಿಂಗೆಲ್ಲ ಬಗ್ಗೆ ಕೊರೆ ಕಮೆಂಟ್ಸ್ ಎಲ್ಲ ಬಂಡೇನಿ, ನಿಂಗೆಲ್ಲ ಫ್ಯಾನ್ಸ್ ಎಲ್ಲ ಹೋಗುಂಡೇನಿ. ನಿನ್ನ ಲುಕ್ಕು ಬೇರೇನೆ, ನಿನ್ನ ಕಿಕ್ಕು ಬೇರೇನೆ.
ಅದನ್ನ ಪಡಿಯುವುದು.
ತೊಂಡಿಮ್ಮ ತೊಂಡಿಮ್ಮ
ಹಿಂಗಿತ್ತು ಪೋ ನಾನು ನೇರೆ ಎವಡಿಗೆ ಹಿಂಗೆ.
ಒಡಗಿ ಇಳಿಯೋರು ಇಳಿದು ಬೋರು ಇಳಿಯೋರ್ಲೆ.
ಹ್ಞೂ.
ನೋಡಿದ್ರಲ್ವಾ ಗೈಸ್, ನಾನು ಹೇಳಿದಲ್ಲ ನಿಮ್ಮ ಹತ್ರ ನನ್ನ ಅಜ್ಜಿಯ ಸ್ವಲ್ಪ ಡ್ರಾಮಾ ಎಲ್ಲ ತೋರಿಸ್ತೇನೆ ಅಂತೇಳಿ. ನಿಮಗೆ ಲೈವ್ ಆಗಿ ನಾನು ತೋರಿಸಿದೆ ಅವ್ರದ್ದು ಡ್ರಾಮಾ.
ಹ್ಞೂ
ಸ್ವಲ್ಪ ಇನ್ನೂ ಬಾಕಿ ಉಂಟು, ಸ್ವಲ್ಪ ಸ್ವಲ್ಪ ಬಾಕಿ ಉಂಟು, ತೋರಿಸ್ತೇನೆಲ್ಲ ನಿಮಗೆ. ನಾನು ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೇನೆಲ್ಲ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಯ್ ಗ್ರಾಂಡ್ಮಾ.
ಅದು
ತೊಂಡಿ ಅವ್ರು ಸಲಾಮ್ ಅಂತ ಅವ್ರು ಸಲಾಮ್ ಚಂತ ಬೋರು.
ಯಾವ.
ಸೊ ನನ್ನ ಅಜ್ಜಿ ಅಂದರೆ ನನಗೆ ತುಂಬ ಇಷ್ಟ. ಆಗಾಗ ಸ್ವಲ್ಪ ಅವರನ್ನು ನಾನು ಪ್ರ್ಯಾಂಕ್ ಮಾಡ್ತಾ ಇರ್ತೇನೆ, ಅಜ್ಜಿ ತೊಂಡಿ ಅಂತೆಲ್ಲ ಹೇಳಿ. ಅವರಿಗೆ ತೊಂಡಿ ಅಂತ ಹೇಳಿದರೆ ಇಷ್ಟನೇ ಅಲ್ಲ, ಅವರನ್ನು ಯಂಗ್ ಅಂತ ಹೇಳಬೇಕು. ಸೊ ಅವರಿಗೆ ತುಂಬ ಹ್ಯಾಪಿ. ನಿಮಗೆ ಎಷ್ಟು ವರ್ಷ ಆಯ್ತು ಅಂತ ಕೇಳಿದರೆ ಸಿಕ್ಸ್ಟಿ ಆ ಥರ ಹೇಳ್ತಾ ಇರ್ತಾರೆ. ಅವರ ಫಸ್ಟ್ ಮಗಳಿಗೆ ಸಿಕ್ಸ್ಟಿ ಇಯರ್ಸ್ ಆಯಿತು. ಸೊ ಹಾಗೆ ನಾನು ಅವರನ್ನು ಬೇಕಂತೇಳಿ ಸ್ವಲ್ಪ ಫನ್ ಮಾಡ್ತಾ ಇರ್ತೇನೆ. ಹಾಗೆ ಈಗ ಅವರು ಹೋದರು, ಈಗ ಪುನಃ ಬರುವಾಗ ಪುನಃ ಅವರನ್ನು ಸ್ವಲ್ಪ ಪ್ರ್ಯಾಂಕ್ ಮಾಡಬೇಕು. ಆಗ ಸ್ವಲ್ಪ ಎಂಜಾಯ್ ಆಗುತ್ತೆ, ಸ್ವಲ್ಪ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಓಕೆ, ಸ್ಟೇ ಟ್ಯೂನ್ಡ್. ಇನ್ನೂ ಸ್ವಲ್ಪ ವೀಡಿಯೋ ಉಂಟು ಮಾಡಲಿಕ್ಕೆ, ನಿಮಗೆ ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ತೇನೆ. ಇದು ನನ್ನ ಸಿಸ್ಟರ್, ಅದು ನನ್ನ ಸಿಸ್ಟರ್, ಇದು ಮಗಳು. ನನಗೆ ದರ್ಗಕ್ಕೆ ಹೋಗಲಿಕ್ಕೆ ಆಗುದಿಲ್ಲ, ಅಂದರೆ ನಮ್ಮ ರಿಲಿಜನಲ್ಲಿ ಮಂತ್ಲಿ ವಿಷಯದಲ್ಲಿ ಕೆಲವೊಂದು ನಿಯಮ ನಿಬಂಧನೆಗಳಿದೆ, ಹೋಗಲಿಕ್ಕೆಲ್ಲ ಇಲ್ಲ. ಸೊ ಅವರೆಲ್ಲ ದರ್ಗಕ್ಕೆ ಹೋಗಿದ್ದಾರೆ, ನಾನು ಹೋಗಲಿಲ್ಲ. ಮತ್ತು ನನ್ನ ಅಕ್ಕನ ಮಗಳು ಸಹ ಇಲ್ಲಿದ್ದಾಳೆ. ಸೊ ನನಗೆ ಕೊಳ ಉಂಟಲ್ಲ, ಇಲ್ಲಿ ಸಣ್ಣ ಕೊಳ ಉಂಟು, ಅದರಲ್ಲಿ ಮೀನೆಲ್ಲ ಉಂಟು. ಅದಕ್ಕೆ ನಾವು ಮಕ್ಕಳಿಗೆ ತೋರಿಸುವಂತೇಳಿ ಬಂದದ್ದು. ಮೀನು ಕಾಣ್ಲೆ ಓಡೆ ಓಡೆ
ನೋಕು ಆ ಥರ ಅಪ್ಪರ್ ಬಂದ ಅದೆಲ್ಲ ಚಚ್ಚೇರಿ ಮೀನು ಕುನ್ನಿ.
ಬೆಳ್ಳಿದಿಂತಲ್ಲ ಇದ್ಲು.
ಅದು ಅದರ ತುರ ಅದ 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 ಅದರ ಹಚ್ಚಿಕೊಂಡ.
ಹಾಂ, ಬೆಳ್ಳಿಯದು ಬಂತು. ಅವಡಿಗೆ ಅವಡಿಗೆ ಬೆಳ್ಳಿಯದು ಬಂಡಪ್ಪ.
ಅವಳದಲ್ಲಿ ಕೊಡ್ಲಾ ದಾನೆ? ಅವಳದಲ್ಲಿ ಕೊಡು.
ನಾನು ದಿನದಾಗ ಎಲ್ಲ ವಿಡಿಯೋ ನೀ ಯೂಟ್ಯೂಬ್ ತರುವು.
ದರ್ಗಾ ನೋಡದವರೆಲ್ಲ ದರ್ಗಾ ನೋಡಿ ಸ್ವಲ್ಪ. ಕೆಲವರಿಗೆ ಕೆಲವರು ಬಂದಿರುವುದಿಲ್ಲ, ದೂರ ದೂರ ಇದ್ದವರಿಗೆಲ್ಲ. Zoya, say hi.
Hi, welcome to the channel.
Zoya, ಚಲೋ ಅಣ್ಣ, ಚಲೋ ಪ್ರಮೋ, ಚಲೋ. Hi everyone.
Hi everyone, assalamu alaikum.
ಸಮ ಚಲೋ, ಸಮ ಚಲೋ, ಮೆಲ್ಲೆ ಚಲೋ. Hi everyone.
Hi everyone, assalamu alaikum.
ಹ್ಮ್ ಪಿನ್ನ
YouTube channel.
ಆ ಅದ ಬನ್ನಿ ರಾಜ. ಅವಡಿಗಿಡ ಅವಡಿಗಿಡ ಅವಡಿಗಿಡ. ನಿಲ್ ನಿಲ್ ಕಾತ್ ನಿಕ್ಕಟ್ಟು. ನಮ್ಮದು ನಂದು ತ ತಂದೆದು ಮಕ್ಬರ, I mean ಕಬ್ರ ಕಬ್ರಸ್ಥಾನ ಕೂಡ ಇಲ್ಲೇ ಉಂಟು. ನಮ್ಮದು ಮನೆ ಇಲ್ಲಿಂದ ಸೆವೆನ್ ಕಿಲೋಮೀಟರ್ ಸಮಥಿಂಗ್ ದೂರದಲ್ಲಿ ಇದ್ದರೂ ಸಹ ನನ್ನ ತಂದೆ ಫಸ್ಟಿಗೆ ಹೇಳಿದರು, ನನ್ನ ನಾನು ಆ, ನಾನು ಮೌತಾದರೆ ನನ್ನ ಮರಣವನ್ನು ಸೈಯದ್ ಶರೀಫುಲ್ ಮದನಿ ದರ್ಗಾದಲ್ಲೇ ಮರಣ ಮಾಡಬೇಕಂತ ಹೇಳಿದ್ರಿಂದ ಅಲ್ಲಿಂದ ಇಲ್ಲಿಗೆ ಆ್ಯಂಬುಲೆನ್ಸ್ನಲ್ಲಿ ತಂದದ್ದು ಅವರನ್ನು. ಸೊ ಆಮೇಲೆ ನಮ್ಮದು ದೊಡ್ಡಪ್ಪ ಇದ್ದಾರೆ, ಅವರು ಕೂಡ ಇಲ್ಲೇ, ಅವರದ್ದು ಕೂಡ ಇಲ್ಲೇ. ಆಮೇಲೆ ನಮ್ಮದು ಮಾಮಿ ಇದ್ದಾರೆ, ಮಾಮನ ಹೆಂಡತಿ, ಅವರು ಕೂಡ ಇಲ್ಲೇ. ಸೊ ಅವರು ಕಬ್ರು ಜಿಯಾರತ್ ಎಲ್ಲ ಮಾಡಲಿಕ್ಕುಂಟು. ಈಗ ಸಮಯ ಫೈವ್ ತರ್ಟಿ ಆಯಿತು. ಆಮೇಲೆ ಈಗ ಕಬ್ರು ಜಿಯಾರತ್ ಎಲ್ಲ ಮಾಡಿ ಹೋಗುವಂತ. ಹೊಡಗಿ ಆಯ್ತಾ? ಏನ ಏನೆಂದ್ರಾಗಿ ನೋಡಕೊಂಡೆ ಕಬರ್ ಜಿಯಾರತ್ ಹಾಕಲಿ ಎಲ್ಲ ಮರ್ಮಕ್ಕ ಮಾರ ಕಬರ್ ಜಿಯಾರತ್ ಹಾಕಲಿ ಉಡಮೆ ಬರು ಹೋಯ್. Let's go.
ಮರ್ಮಕ ಮರ.
Kunhammad, Ponnani Mohammed, Sabida.
ಅಲಬ್ಬ.
ಅರಬ್ಬ.
ನಿಂದು ನಂದೆ ನಿಂದೆ ನಿಂದಬ್ಬ.
ಜೇಂಡ ಬೋಡಲ್ಲ, ಜೇಂಡ ಮಂಜನಾಡಿ ರಂಗಿಯಾಟೆ ಬರು. Come on grandma, come on.
ಇಲ್ಲ.
Yes guys, ಈಗ ನಾವು ದರ್ಗಾ ಎಲ್ಲ ಹೋಗಿ ನಾವೀಗ ಬೀಚಿನ ಕಡೆ ಬಂದಿದ್ದೇವೆ. ಬೀಚಿಗೆ ಬಂದು ರೀಚ್ ಆಗಿದ್ದೇವೆ. ಈಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಅಷ್ಟೇನು ಕ್ರೌಡ್ ಇಲ್ಲ. ಮಕ್ಕಳಿಗೆಲ್ಲ ಶಾಲೆಯಲ್ಲಿ ಎಕ್ಸಾಮ್ ಅಲ್ಲ, ಸೊ ಯಾರು ಕೂಡ ಈಗ ಬೀಚಿಗೆಲ್ಲ ಬರುವುದಿಲ್ಲ ಅಷ್ಟು. ಈಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಹೋಗುದೀಗ.
ಇದು ನನ್ನ ತಾಯಿ, ಇದು ನನ್ನ ಗ್ರ್ಯಾಂಡ್ಮಾ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಝೋಯಾ ಆಂಗ್ರಿ ಬರ್ಡ್ ಜಯ ನೋಡ್ಲಾ. ಬೀಚಲ್ಲಿ ಬಂದು ಕೂತಿದ್ದೇವೆ. ಈ ಬೀಚದು ಸ್ಪೆಷಾಲಿಟಿ ಏನಂತ ಕೇಳಿದ್ರೆ ಏನೂ ಇಲ್ಲ, ಜಸ್ಟ್ ಫ್ಯಾಮಿಲಿ ಬರೋದು, ಕುತ್ಕೊಳ್ಳೋದು, ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ. ಎಲ್ಲರೂ ಅದಕ್ಕೋಸ್ಕರನೇ ಬರ್ತಾರೆ. ಮತ್ತೆ ಕೆಲವೊಂದು ಸಣ್ಣ ಸಣ್ಣ ಸ್ಟಾಲ್ ಎಲ್ಲ ಇದೆ, ಲೈಕ್ ಎಂತ ಚರ್ಮುರಿ, ಆಮೇಲೆ ಎಗ್ ಚಿಲ್ಲಿ, ಚಾಯ್, ಆ ಥರ ಎಲ್ಲ ಉಂಟಷ್ಟೇ. ಬೇರೆ ಸ್ಪೆಷಾಲಿಟಿ ಏನೂ ಇಲ್ಲ.
ನಾವು ಊರ್ ನೋಕು
ನಮ್ಮ ಅಜ್ಜಿಯವರು ಇಲ್ಲಿ ಕೂತಿದ್ದಾರೆ, ನಮ್ಮ ಬೆಲಮ್ಮನವರು. ಅಂದ್ರೆ ನೋಕುರೆ. ಇವರು ನಮ್ಮ ತೊಂಡಿ ಐಸಮ್ಮ ಅವರು ಇಲ್ಲಿ ಕೂತಿದ್ದಾರೆ. ಇವರಿಗೆ ನಾವು ತೊಂಡಿ ಅಂತ ಕರೀದ್ರೆ ಭಾರಿ ಇಷ್ಟ.
ಗೋಯಲ್ಲ ಮ್ಯಾ ಬಟರ್ ಈ ಬಟರ್ ಗೋಯಲೆ
ನಿನ್ನ ಲುಕ್ಕು ಬೇರೇನೆ, ನಿನ್ನ ಕಿಕ್ಕು ಬೇರೇನೆ, ನಿನ್ನ ಹಾಗೆ ಯಾರು ಇಲ್ಲ ನನ್ನ ಅಜ್ಜಿ ನೀನೇನೆ. ಇದು ನಾನು ಇವರಿಗೋಸ್ಕರ ಡೆಡಿಕೇಟ್ ಮಾಡುವಂತಹ ಸಾಂಗ್ ತೊಂಡಿ.
ಜಯಾನ್ ಉಡ ಬಾಬಲ
ಅದು ಮಣ್ಣಿನ ಗೆಸ್ಟ್ ಹೌಸ್ ಕಂಡೆ.
ನಿಂಗೆ ಎತ್ತರ ವರ್ಷ ಐತಿಲ್ಲಮ್ಮ?
ಅದು
ನೂರ ತೊಂಬತ್ತಂಜಾವ ನೂರು
ಎಂದ್ರೆ ನೀ ಊರೊಂದು ಬಾಯಿ ತಪ್ಪಿತೆ ಚೆಲ್ಲ ಒಂದು ಸೈಡ ಎಲ್ವತ್ತಂಜು ಪತ್ತು
ಎಂದಲೇ ನೂರಾವಲೆ ನೂರು ನಿಂಕ್ ನೂರೇ
ನಿಕ್ಕಿರ್ನೂರೈರು
ಎಡ್ಕು
ನಿಕ್ಕಿರ್ನೂರೈರು ನಕ್ಕ ನೂರೈತಿಲ್ಲ ಎಲ್ವತ್ತಂಜು ಪೈತು ಪೋ ಏಳು
ನಿಂಕ್ ನೂರು ವರ್ಷ ಆಯಿರಿಪ್ಪ ಪಿಣತರ ಎಲ್ಲ ತಂಜಿ ಏಳು ಕಲಿಕೋಣ ಎಲ್ಲ ತಂಜರ ಪತ್ತು ಪೋಯಿಂಗ ಅರವತ್ತಂಜಿ അങ്ങനെ ചൊല്ലണ്ട.
ನಕ್ಕ ಪಲ್ಕಾರೆ ತೀರಿಲ್ಲ.
നിങ്ങളെ ಫ್ಯಾನ್ ಮಾರ ಎತ್ತರ ಇಪ್ಪ ನಿങ്ങളെ ಇದಕ್ಕೆ ನೋಕೋಗು ನೋಕೋರು അങ്ങനെ ചൊല്ലണ്ട. നിങ്ങളെ ವರ್ಷ ತರ ನೆಕ್ಸ್ಟ್ ತಿಂಗಳವರು ವಿಡಿಯೋ ಹಾಕೊಂಡು ನಿങ്ങളದು ಬೇರೆ separate. Introducing my grandma next video will come. Stay tune guys. ಆಮೇಲೆ ಎತ್ತರ ಏಜ್ ಚೊಲ್ಲೋರು, ಕರೆಕ್ಟ್ ಏಜ್ ಚೊಲ್ಲೋರು.
ನಕ್ಕು ನಾನು ಆಂಗಲ್ಲ ಅಡುಗೆ ಕೊಂಡು ಮಹಿಯಜ್ಜಿ ಹ್ಞೂ
നിങ്ങൾ ആങ്ങലാരത് ಎರಡಿಗೆ ಕೋಣ. ಓಕೆ. പിന്നെ ಬೇರೆ ಎಂದೋ ಈಗ ನಿಂಗೆ ಬೀಚ್ ಈ ഒരു ವೈಬ್ ಕಾಣುಮ ನಿಂಗೆ ಎಂದ್ರೆ ನೆನಪವರು ಎಂದು ನೆನಪವ್ರಲೆ ನಿങ്ങളെ ಪಳೇ ഒരു ಆ ഒരു ಓಲ್ಡ್ ಸ್ಟೋರಿ ಎಂದು ನೆನಪವ್ರ?
ಒಂದು
ನಿങ്ങളെ ಮಾಪಿಳರುದು, ನಿങ്ങളെ ಮಕ್ಕಳ್ದು, ನಿങ്ങളെ ಪಂಡತಾಗ
ಒಂದು ನೆನಪು ಚಿಪ್ಪಂದಾಕೋ
ಅಲ್ಲ ಕೇಟ ನಾನು ನೆನಪವ್ರ? ಹಾಂ ಚೊಲ್ಲೋರ್ಲೆ ನಿಂಗಂದ್ರೆ ಹೆಂಗನ ಹಾಕ್ರಿ ಆಂಗ್ರಿ ಬರ್ಡ್ ಪೋಲೆ. ಹಾಂ
ಒಂದಿಲ್ಲ ಆಚೆ ಮುಂದೆ ಕೂಡೋನಂತ
this is too much guys. ಅಂದ್ರೆ ಎಂದ್ರಲ್ಲೇ ಕಾಕೆ ಎಲ್ಲ ಅದಕ್ಕೆ ಕಟ್ಟೋಡ ನಿಂಗೆ ಅಂತ ಕಾಕೆ ಅಂತ ಹಾಕಿಪ್ಪ.
ಕೂಡೋನೇರೆ
ನಾನು ಹೇಳಿದ್ದೇನಲ್ಲ ಆಲ್ರೆಡಿ ನಿಮಗೆ ಸ್ವಲ್ಪ ಡ್ರಾಮಾ ಎಲ್ಲ ತೋರಿಸ್ತೇನೆ ಅಂತ. ಇದು ನೋಡಿ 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 ಮಸ್ತ್ ಮಜಾ ಮಾಡಿ.
ಓಕೆ ಗಾಯ್ಸ್, ಫೈನಲ್ ಆಗಿ ನಾವೀಗ ಫುಡ್ ತಿಂತಾ ಇದ್ದೇವೆ. ಇದು ಅವಿಲ್ ಮಿಲ್ಕ್, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು my most favourite egg churmuri. ಇದು ನನಗೆ ತುಂಬ ಇಷ್ಟ. ಆಲ್ರೆಡಿ ನನ್ನ ವೀಡಿಯೋ ನೋಡುವವರಿಗೆಲ್ಲರಿಗೂ ಗೊತ್ತಿರ್ಬೋದು ನನಗೆ ತುಂಬ ಇಷ್ಟ ಅಂತೇಳಿ. ಆ್ಯಂಡ್ ಹೆಲ್ದಿ ಕೂಡ. ಆ್ಯಂಡ್ ಲಾಸ್ಟಿಗೆ ಚಾಯ್, ಆಮೇಲೆ ಜ್ಯೂಸಸ್, ಐಸ್ ಕ್ರೀಮ್ಸ್. ಮಕ್ಕಳೆಲ್ಲ ಐಸ್ ಕ್ರೀಮ್ಸ್ ತಿಂದರು. ಈಗ ನಾವು ಮನೆಗೆ ಹೊರಡೋದು. ಬಾಕಿ ವಿಶೇಷಗಳನ್ನು ಮನೆಯಲ್ಲಿ ಹೋಗಿ ಹೇಳ್ತೇನೆ. ಓಕೆ ಗಾಯ್ಸ್, ಈಗ ನಾವು ಮನೆಗೆ ರೀಚ್ ಆಗಿದ್ದೇವೆ. ಈಗ ಟೈಮ್ ಬಂದ್ಬಿಟ್ಟು ಏಯ್ಟ್ ಓ ಕ್ಲಾಕ್ ಆಯಿತು. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ, ಆಮೇಲೆ ಮ್, ನಮಾಜೆಲ್ಲ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಮಾಡಿ ಕೂತ್ಕೊಂಡಿದ್ದೇನೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನೆನೆಸ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ದೇನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. Thank you so much for watching. See you on my another next video. Bye bye.